ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ.
ನಮಸ್
ವೀಕ್ಷಕರೇ, ಆ ಇವತ್ತು ಯಾವ್ದೋ ಒಂದು ಪ್ರಶ್ನೆ ತಗೊಂಡು ಬಂದಿದ್ದಾರೆ ಕೋಮಲನ್ನವರು. ಆ ಇವರು ವರ್ತೂರಿಂದ ಬಂದಿದ್ದಾರೆ. ಇವರು ಕೂಡ ಆ ಜ್ಯೋತಿಷ್ಯ ಮತ್ತೆ ವಾಸ್ತು ತುಂಬಾ ಡೀಪ್ ಆಗಿ ಅಧ್ಯಯನ ಮಾಡ್ತಾ ಇರುವಂತ ವ್ಯಕ್ತಿ. ಇವರು ಈ ರೀತಿ ನಾವು ಆಲ್ರೆಡಿ ಇವಾಗ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ, ಇವ್ರ ನಂಬರ್ ಕೂಡ ಡಿಸ್ಪ್ಲೇ ಮಾಡ್ತಿದ್ದೀವಿ. ನಿಮ್ಗೆ ಯಾರಿಗೆ ಯಾವುದೇ ರೀತಿಯ ಕುಂದುಕೊರತೆಗಳಿದ್ರೆ ವಾಸ್ತು ವಿಚಾರದಲ್ಲಿ ನೋವು ಆಗ್ತಾ ಇದ್ರೆ, ತೊಂದರೆಗಳಾಗ್ತಾ ಇದ್ರೆ ವಾಸ್ತು ರೀತಿಯಲ್ಲಿ ಇವ್ರಿಗೆ ಇವರು ನಿಮ್ಗೆ ಪಕ್ಕಾ ಸಜೆಷನ್ ಕೊಡ್ತಾರೆ. ಓಕೆ, ಸೊ ಈ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ಇವ್ರು ಕಾಲ್ ಮಾಡಿ, ಓಕೆ, ಇವ್ರನ್ನ ಇವರು ಇವ್ರ ಸಲಹೆನ ಪಡೆಯಬಹುದು. ಸೊ ಇವ್ರು ಯಾವುದೋ ಒಂದು ಪ್ರಶ್ನೆ ತಗೊಂಡ್ಬಂದಿದ್ದಾರೆ, ಆ ಇದು ಪಬ್ಲಿಕ್ಗೋಸ್ಕರ. ಓಕೆ, ಪಬ್ಲಿಕ್ ಪ್ರಶ್ನೆ ಕೇಳಿದ್ದಾರೆ ಅಂತೇಳಿ. ಮತ್ ಇವಾಗ ಇವಾಗ ಒಂದು ಪ್ರಶ್ನೆ ಕೇಳ್ತಿದ್ದಾರೆ. ಸೊ ಇವರು ಒಂದು ಪ್ರಶ್ನೆ ಕೇಳೋಣ. ಇವಾಗ ನಿಮ್ಮ ಪ್ರಶ್ನೆ ಏನು?
ಗುರುಗಳೇ ನಮಸ್ಕಾರ.
ನಮಸ್ತೆ.
ಇದು ನಾನು ಪಬ್ಲಿಕ್ ಪ್ರಶ್ನೆ ಕೇಳ್ತಾ ಇರೋದು. ಯೂಟ್ಯೂಬ್ ಅಲ್ಲಿ ನೀವೇನ್ ವಿಡಿಯೋ ಮಾಡಿದ್ದೀರ ಅದರಲ್ಲಿ ಕಮೆಂಟ್ಸ್ ಅಲ್ಲಿ ಬಂದಂತ ಪ್ರಶ್ನೆ ಇದು. ವಾಯು ಮೂಲೆ ಎಲ್ಲದಕ್ಕೂ ಸಾಯಿ ಯಾಕೆ ಅಂದ್ರೆ ಪ್ರತಿಯೊಂದಕ್ಕೂ ಅದು ಹೊಂದ್ಕೊಳ್ಳುತ್ತೆ. ಅಡಿಗೆ ಮನೆಗಾಗಿರ್ಲಿ, ಬೆಡ್ರೂಮ್ಗಾಗಿರ್ಲಿ, ಸ್ಟಡಿ ರೂಮ್ಗಾಗಿರ್ಲಿ, ಇವನ್ ಟಾಯ್ಲೆಟ್ಗಾಗಿರ್ಲಿ, ಇವನ್ ಮೆಟ್ಲಿಗಾಗಿರ್ಲಿ, ಇವನ್ ಲಿಫ್ಟ್ಗಾಗಿರ್ಲಿ, ಪ್ರತಿಯೊಂದಕ್ಕೂ ಅದು ಸಾಯಿ, ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ.
ಎಸ್,
ಬೇರೆ ಇನ್ನಿರೋಂತ ಯಾವ ಮೂಲೆನೂ ಹೊಂದ್ಕೊಳ್ಳಲ್ಲ.
ಹೊಂದಿಕೆ, ಹೊಂದಿಕೊಳ್ಳುವುದು.
ಯಾಕೆ? ಹ್ಮ್ ಹೊಂದಿಕೊಳ್ಳುವುದು.
ಪಾಯಿಂಟ್ ನಂಬರ್ ಏನ್ ಹೇಳಿ? ಹೊಂದಿಕೊಳ್ಳುವುದು. ಈಗ ಈ ರಾಮಾಯಣದಲ್ಲಿ ಒಂದು ಸ್ಟೋರಿ ಇದೆ, ಸಡನ್ ಆಗಿ ಜ್ಞಾಪಕ ಬಂತು, ಅದನ್ನ ಹೇಳ್ಬಿಟ್ಟು ನೆಕ್ಸ್ಟ್ ಹೋಗ್ತೀನಿ.
ಓಕೆ.
ಎಲ್ಲಾರ್ಗೊತ್ತು ಎಲ್ಲಾರ್ಗಿಂತಲೂ ವಾಲಿ ತುಂಬಾ ಬಲಿಷ್ಠ, ಹೌದಲ್ವಾ?
ಹ್ಮ್ ಹೌದು ಹೌದು
ಆದ್ರೆ ಈ ಹನುಮ ಮತ್ತೆ ಸುಗ್ರೀವನಿಗೆ ಮಾತ್ರ ಇಂಪಾರ್ಟೆನ್ಸ್ ಕೊಟ್ರು ಶ್ರೀರಾಮ, ಗೊತ್ತಲ್ವಾ?
ಹೌದು ಹೌದು
ಬಲಿಷ್ಠ ಕಡಿಮೆನೆ ಸುಗ್ರೀವ, ಆದ್ರೂನು ಸುಗ್ರೀವನಿಗೆ ಸುಗ್ರೀವನಿಗೆ ಎಲ್ಲೂ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, ಅವರಿಗಿಂತಲೂ ಹೆಚ್ಚು ಹನುಮನಿಗೆ ಜಾಸ್ತಿ ಕೊಟ್ರು.
ಹೌದು ಕೊಟ್ಟೆ ಹೌದು ಹೌದು ಹೌದು.
ಕ್ಲಿಯರ್? ಯಾಕೆ ಗೊತ್ತಾ? ಎಲ್ಲರಿಗಿಂತಲೂ ಆರೋಗ್ಯವಂತ, ನಿಷ್ಠಾವಂತ, ಓಕೆ, ಹೌದು, ಓಕೆ, ಎಲ್ಲಾ ರೀತಿಯ ವಿದ್ಯೆಗಳನ್ನು ಅರಿತವನು ಹನುಮ.
ಬುದ್ಧಿವಂತ, ಅರಿತು ಹ್ಮ್
Is A Ketu ಗ್ರಹ. ಕೇತು ಅಂದ್ರೆ ಏನ್ ಗೊತ್ತಾ? ಕೇತು ಗ್ರಹದ ತಲೆ ಬೇರೆ, ಬಾಲ ಬೇರೆ. ಓಕೆ, ಅಂದ್ರೆ ಮನುಷ್ಯನ ಬಾಡಿ, ಪ್ರಾಣಿ ಮುಖ, ಅರ್ಥ ಆಯ್ತಲ್ಲ?
ಮುಖ,
ಕೋತಿ ಮುಖ, ಮನುಷ್ಯನ ಬಾಡಿ.
ಮನುಷ್ಯ ದೇಹ.
ಸೊ ಹಾಗಾಗಿ ಕೇತು ನಾವು ಹನುಮ ಅಂತ ಕರಿತೀವಿ, ರೈಟ್?
ಹ್ಮ್ ಹ್ಮ್
ಯಾಕೆ ಹನುಮನನ್ನೇ ತಗೊಂತೀವಿ? ನಿಷ್ಠಾವಂತ ಜಾಗ ಹನುಮ, ವಾಯು ತತ್ವ ಅದು, ವಾಯುಪುತ್ರ.
ಹ್ಮ್ ಹ್ಮ್ ಗಾಳಿ.
ಕ್ಲಿಯರ್?
ಓ
ಸೊ ಹಾಗಾಗಿ ಇದನ್ನ ಹನುಮ ಅಂತಾನೆ ತಗೊಂತೀವಿ. ವಾಯುಪುತ್ರ ಸುಗ್ರೀವ, ವಾಯುಪುತ್ರ ವಾಲಿ ಅಂತ ತಗೊಳಲ್ಲ, ಹೌದಲ್ವಾ?
ಆರ್ ಅವ್ರ ಆರಲ್ಲ. ಹೌದು.
ಸೊ ಹಾಗಾಗಿ ಹನುಮನನ್ನೇ ನಾವು ತಗೊಂಡಿದ್ದೀವಿ.
ಹ್ಮ್ ಒಂದ್ ಸಿಕ್ತು.
ಈಗ ಒಂದು ಪ್ರಶ್ನೆಗೆ ಉತ್ತರ ಸಿಕ್ತು. ಇಲ್ಲಿ ಯಾಕೆ ಹನುಮ ನಿಷ್ಠಾವಂತ ಅನ್ನೋದಿಕ್ಕೆ ಪಿತೃಗಳು ಅಂದ್ರೆ ಯಾರು ಹನುಮನಿಗೆ?
ಶ್ರೀ ರಾಮ ಸೀತಾ.
ಪಿತೃಗಳಿಗೆ ನೋಡೋಣ, ಹೌದಲ್ವಾ? ಅವ್ರು ಹೇಳಿದ ಮಾತು ಯಾವತ್ತಾದ್ರೂ ಉಲ್ಲಂಘನೆ ಮಾಡಿದಾರಾ?
ಹೌದು. ಇಲ್ಲ, ಕೇಳೇ ಕೇಳ್ತಾರೆ.
ಅದೇ ಉದ್ದೇಶಕ್ಕೆ ವಾಯು ಮೂಲೆ ನಿಷ್ಠೆಗೆ first of all S, ನಿಷ್ಠೆ.
Number one.
ಈಗ ನೋಡಿ, ದೊಡ್ಡವರು ಹಿರಿಯರು ಇಲ್ಲಿ ಮಲಗಿರ್ತಾರೆ, ಕರೆಕ್ಟ್?
ಹೌದು
ದೊಡ್ಡವರು ಹೇಳಿದ ಮಾತು ವಾಯುಮೂಲೆಯಲ್ಲಿ ಇರ್ತಾರಲ್ಲ ಮಕ್ಕಳು, ಬಲೆ ಚೆನ್ನಾಗಿ ಕೇಳ್ತಾರೆ.
ಹೌದು. ಅಂದ್ರೆ
ಕಾರಣ ನಿಷ್ಠೆಗೆ ಜಾಗ, ಕಲ್ಮಶಗಳನ್ನ ತೆಗೆಯುವಂತ ಜಾಗ. ಇಲ್ಲಿ ಇನ್ನೊಂದು ವಿಚಾರ, ಇಲ್ಲಿ ಮಲಗಿದ್ರೆ ವಾಯುಮೂಲೆಯಲ್ಲಿ ಇದ್ರೆ ಬೇಗ ಮನೆಯಿಂದ ಹೊರಗೆ ಹೋಗ್ತಾರೆ. ಯಾವ ರೀತಿ? ಈಗ ನೋಡಿ, ಎಜುಕೇಶನ್ ಸಮಯದಲ್ಲಿ ಮಲಗಿದ್ರೆ ಆದಷ್ಟು ಹೊರಗಡೆ ಹೋಗಿ ಓದುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್
ಬೇರೆ ರಾಜ್ಯ, ಬೇರೆ ಡಿಸ್ಟಿಕ್, ಬೇರೆ ಕಂಟ್ರಿಗಳೆಲ್ಲ ಮನೆನೇ ದೂರ ತಳ್ಳುತ್ತೆ, ಹೋಗಿ ಹೋಗ್ಬಾ.
ಅಂದ್ರೆ ಆ ಮೂಲೆ ಕಳಿಸುತ್ತೆ, ಅಂದ್ರೆ ಪ್ರಮೋಷನ್ ಕೊಟ್ಟು ಕಳಿಸುತ್ತೆ ಅನ್ನೋ ರೀತಿ ಆಯ್ತು ನಮ್ಗೀಗ.
ಹೌದು ಹೌದು, ಪ್ರಮೋಷನ್ಗಳಿಗೂ ಜಾಗ ಇದೆ, ದೇವ್ ಮೂಲೆ ಅಲ್ಲ.
ಹ್ಮ್ ದೇವಮೂಲೆ ಎಲ್ಲ
ಹೌದು, ಓಕೆ. ಧ್ಯಾನ ಮಾಡೋಕ್ಕೂ ವಾಯು ಮೂಲೆ ನಂಬರ್ ಒನ್, ಅರ್ಥ ಆಯ್ತಲ್ಲ?
ಒಂದ್.
ಮತ್ತೆ ಆರೋಗ್ಯ ನಂಬರ್ ಒನ್.
ಹ್ಮ್
ಇದು ಕಲ್ಮಶಗಳು, ನಮ್ಮ ಬಾಡಿಯಲ್ಲಿ ಕಲ್ಮಶ ಯಾವುದು? ಆರೋಗ್ಯ.
ಆರೋಗ್ಯ, ಹೌದು.
ಆರೋಗ್ಯ ಇಲ್ಲದೆ ಇರುವಂತ ವ್ಯಕ್ತಿಗಳು ಹಾಲ ಇಲ್ಲಿ ವಾಯುಮೂಲೆಯಲ್ಲಿ ಮಲಗಿದ್ರೆ ಬೇಗ ಗುಣಮುಖರಾಗ್ತಾರೆ.
ಅಂದ್ರೆ ಈಗ ಕಾಯಿಲೆ ಬೆಡ್ ರಿಡನ್ ಇರೋಂಥವ್ರು ಯಾರನ್ನೇ ಆಗ್ಲಿ, ನಾವು ನೈಋತ್ಯದಲ್ಲಿ ಮಲಗಿಸೋದ್ ಬೇಡ, ಇಲ್ಲ ಪ ಇದ್ರಲ್ಲಿ ದಕ್ಷಿಣದಲ್ಲಿ ಮಲಗಿಸೋದ್ ಬೇಡ, ಪಶ್ಚಿಮನೂ ಬೇಡ, ವಾಯುವ್ಯದಲ್ಲಿ ಇರೋಂತ ಒಂದು ಬೆಡ್ರೂಮ್ ಅಲ್ಲಿ ಮಲಗಿಸಿದ್ರೆ
ಬೇಕಂದ್ರೆ ಪರೀಕ್ಷೆ ಮಾಡ್ರಿ ನೀವೇ. ಹಾ, ಇವಾಗ ಒಂದು ಮಾತಂದ್ರು ನೋಡಿ, ಇವಾಗ ನೋಡಿ ನನಗೆ ಇನ್ನೊಂದು ಜ್ಞಾಪಕ ಬಂತು. ಇವಾಗ ಏನಂದ್ರೆ ನೈಋತ್ಯದಲ್ಲಿ ಬೇಡ, ಪಶ್ಚಿಮ ಬೇಡ, ದಕ್ಷಿಣ ಬೇಡ.
ನೈಋತ್ಯ ಹ್ಮ್
ನೈಋತ್ಯ it is A ಪೃಥ್ವಿ ತತ್ವ, ಆಯ್ತಾ?
ಭೂತತ್ವ ಅದು.
ಆ ಭೂತತ್ವ, ಭೂತತ್ವ ಅಂದ್ರೆ ಫಿಕ್ಸೆಡ್.
ಹ್ಮ್
ಇಲ್ಲಿ ಹೋಗಿ ಮಲಗಿದ್ರೆ ಕಾಯಿಲೆ ಬಂದಿರೋ ಯಾರಾದ್ರೂ ಯಾರಾದ್ರೂ ಬಂದಿರ್ಲಿ, ಸ್ವಲ್ಪ ದಿನ ಕಾಯಿಲೆ ವಾಸಿ ಆಗೋರು ವಾಯುಮೂಲೆಯಲ್ಲಿ ಮಲಗಲಿ, ಬೇಗ ವಾಸಿ ಆಗ್ತಾರೆ.
ಅದು ಹ್ಮ್
ಇಲ್ಲಿ ಒಂದು ತಿಂಗಳು ವಾಸಿ ಆಗೋದು, ಇಲ್ಲಿ ಒಂದು ವಾರದಲ್ಲಿ ವಾಸಿ ಆಗ್ತಾರೆ.
ಫಾರ್ ಎಕ್ಸಾಂಪಲ್ ಇಲ್ಲಿ ಬೆಡ್ರೂಮ್ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದ್ ಚಾಪೆ ಇಲ್ಲ ಒಂದ್ ಬೆಡ್ ಹಾಕೊಂಡ್ ಮಲಗಿದ್ರು ಆಯ್ತು, ಅವ್ರ ಕಾಯಿಲೆ ವಾಸಿ ಆಗ್ಬೇಕಂತಂದ್ರೆ
ಆ ಇದು ವೇ ವಾಯು ಅಂತಂದ್ರೆ ಇದನ್ನೇ ಕಲ್ಮಶಗಳನ್ನು ದೂರ ಮಾಡ್ತದೆ, ನಿಮ್ಮನ್ನು ಫ್ರೆಶ್ ಆಗಿ ತಗೊಂಡೋಗಿ.
ಹ್ಮ್ ಬಿಡುತ್ತೆ, ಆರೋಗ್ಯನ ಫ್ರೆಶ್ ಅಪ್ ಮಾಡುತ್ತೆ.
ಹೌದು,
ಇಲ್ಲಿ ಇಲ್ಲಿ ಏನೇ ಆಗ್ಲಿ ಫ್ರೆಶ್ ಅಪ್ ಮಾಡಂತ ಜಾಗ ಅಂತ ಅಂದ್ರೆ ವಾಯು ಮೂಲೆ, ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇನೆ.
ಹಂಡ್ರೆಡ್ ಪರ್ಸೆಂಟ್ ಹೌದು. ಇನ್ನೊಂದು ವಿಚಾರ, ಯಾವುದೇ ಒಂದು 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 ಆಸ್ಪತ್ರೆಯಲ್ಲಿ ಒಂದು ಎಷ್ಟೋ ರೂಮ್ ಬೆಡ್ಗಳಿರ್ತವೆ.
ಬೆಡ್ಗಳು
ಆ ಬೆಡ್ ಅಲ್ಲಿ ಇರುವ ರೂಮ್ ಅಲ್ಲಿ ಇರುವಂತಹ ಬೆಡ್ ವಾಯುಮೂಲೆ ಕಾರ್ನರ್ ಅಲ್ಲಿ ದಕ್ಷಿಣ ದಿಕ್ಕಿಗೆ ಇರುವಂತಹ, ಹೌದಲ್ಲ?
ಬೆಡ್ ಅಲ್ಲಿ ಪೇಷಂಟ್
ಇಲ್ಲಿ ಮಲಗಿ ಎಲ್ಲರಿಗಿಂತಲೂ ಅವ್ರು ಹತ್ತತ್ತು ಹತ್ತತ್ತು ದಿನ ಇಪ್ಪತ್ತು ದಿನ ಹೋಗಿರ್ತಾರೆ, ಇವ್ರು ಬಂದು ಮೂರೇ ದಿನಕ್ಕೆ ಮನೆಗೆ ಹೋಗಿರ್ತಾರೆ, ಕಾಯಿಲೆ ವಾಸಿ ಮಾಡ್ಕೊಂಡು ಬೇಗ ಹೋಗಿರ್ತಾರೆ.
ಕಾಯಿಲೆ ವಾಸಿ ಬಿಟ್ಟು ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿರ್ತಾರೆ.
ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ, ನನ್ಗಿದೇ ಬೆಡ್ರೂಮ್,
ಆ ನೋಡಿ ವೀಕ್ಷಕರೇ, ಎಂತ ಟಿಪ್ಸ್ ಕೊಡ್ತಿದಾರೆ ಗುರುಗಳು, ಯಾರು ಕೊಟ್ಟಿಲ್ಲ ಇದುವರೆಗೂ
ಹೌದು, ಬೇಕಾದ್ರೆ ಪರೀಕ್ಷೆ ಮಾಡಿ, ನೀವು ಪ್ರೂವ್ ಆದ್ರೆ ಮಾತ್ರ ನಂಬ್ರಿ, ಇಲ್ಲ ಅಂತಂದ್ರೆ ಇದ್ಯಾವ್ದೋ ಡಬ್ಬ ಗಿರಾಕಿ ಅಂತ ತಿಳ್ಕೊಳ್ಳಿ. ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಇದು ಚಾಲೆಂಜ್.
ನೋಡಿ.
ಇದು ನೀವು ಬೇಕಂದ್ರೆ ಆಸ್ಪತ್ರೆಗೆ ಹೋಗ್ರಿ, ಒಂದು ವಾರದಲ್ಲಿ ವಾಸಿ ಆಗೋದು ಎರಡು ದಿನದಲ್ಲಿ ವಾಸಿ ಆಗಿರುತ್ತೆ.
ಬೇಗ ಮನೆಗೆ ಡಿಸ್ಚಾರ್ಜ್ ಆಗಿ ಗುಣಮುಖರಾಗಿ ಹೋಗಿರ್ತಾರೆ. ಯಾಕಂದ್ರೆ ಇದೊಂದು ಅಷ್ಟೊಂದು ಪವಿತ್ರವಾದಂತ, ಎಸ್, ಪವಿತ್ರವಾದಂತಹ ಜಾಗ.
ಪವರ್ಫುಲ್.
ಅದಕ್ಕೋಸ್ಕರ ಇನ್ನೊಂದು ಇದನ್ನ ಏನೋ ಡಿಸ್ಪೋಸಲ್ ಝೋನ್ ಅಂತ ಕರಿತೀವಿ. ಕಾರಣ ಏನ್ ಗೊತ್ತಾ? ನಿಮ್ಮ ಬಾಡಿಯಲ್ಲಿ ಅದು ಟೈಮ್ ಟು ಟೈಮ್ ಡಿಸ್ಪೋಸಲ್ ಆಗ್ಲಿಲ್ಲ ಅಂತಂದ್ರೆ, ಇದು ಇದು ಹೋಗ್ಲಿಲ್ಲ ಅಂತಂದ್ರೆ ಮೂರನೇ ದಿನನೇ ನೀವು ಆರಡಿ ಮೂರಡಿಯಲ್ಲಿ ಹೋಗಿರ್ತೀರಿ.
ಆಸ್ಪತ್ರೆ ಸೇರ್ತೀವಿ. ಹೌದು,
ಅರ್ಥ ಮಾಡಿ, ಆಸ್ಪತ್ರೆಗೆ ಬೇರೆ, ಅವ್ರ ಆಸ್ಪತ್ರೆಗೆ ಹೋದ್ರೆ ಹೋಗೋದೇ ಅಲ್ಲಿಗೆನೆ, ಆರಡಿ ಮೂರಡಿ ಕಳ್ಸೋದು ಅವರು.
ಅಲ್ಲಿಗೆ. ಹ್ಮ್
ಅರ್ಥ ಆಯ್ತಲ್ಲ? ಅದಕ್ಕೆ ಇದು ಟೈಮ್ ಟು ಟೈಮ್ ಡಿಸ್ಪೋಸಲ್ ಆಗ್ಲಿ ಅನ್ನುವಂತ ಉದ್ದೇಶದಿಂದ ವಾಯುಮೂಲೆ. ಯಾಕಂದ್ರೆ ಇದು ತಿನ್ನೋದು, ಇಲ್ಲಿ ಹೋಗೋದು, ಹೌದು, ಇಲ್ಲಿ ಮಲಗೋದು, ಮಕ್ಳು ಮಾಡಿದ್ರೆ ಇಲ್ಲಿ ಮಕ್ಳು ಆಗ್ತವೆ, ಬೆಳಿತವೆ, ವಂಶ ಬೆಳೀತದೆ.
ಟಾಯ್ಲೆಟ್ ಇರ್ತಾರೆ. ಹಾ, ಇಲ್ಲಿ ಹೋಗೋ ಆಪೋಸಿಟ್. ಹ್ಮ್ ಏನ್ ಮಕ್ಕಳು ವಂಶದ್ದು ಈಶಾನ್ಯ
ಇದು this is a ಸೀಕ್ರೆಟ್. ಪಂಚಭೂತಗಳು ಅರ್ಥ ಮಾಡ್ಕೊಳ್ಳಿ. ಆದರೆ ಇದಕ್ಕೆ ಪಂಚಭೂತಗಳು ಕನೆಕ್ಷನ್ ಆಗ್ಬೇಕಂದ್ರೆ ಸ್ಪೇಸ್ ಅನ್ನೋದು ವರ್ಕ್ ಆಗ್ಬೇಕು.
ವಾಸ್ತು ಓ ಬ್ರಹ್ಮಸ್ಥಾನ ಓಪನ್ ಇರ್ಲೇಬೇಕು.
ಯಾವುದೇ ಆಗಲಿ ಹೇಳ್ತೀನಿ ಕೇಳಿ, ಈಶಾನ್ಯ ಪಂಚಭೂತಗಳಲ್ಲಿ ಈಶಾನ್ಯ ಜಲ, ಈ ಜಲ ಪ್ಲಸ್ ವಾಯು ಸರ್ ಆಕಾಶ ಅಂದ್ರೆ ಸ್ಪೇಸ್, ಅಗ್ನಿ ಪ್ಲಸ್ ಆಕಾಶ, ಪೃಥ್ವಿ ಪ್ಲಸ್ ಆಕಾಶ, ವಾಯು ಪ್ಲಸ್ ಆಕಾಶ, ಇವೊಂದು ಕನೆಕ್ಟ್ ಆಗೇ ಆಗ್ತದೆ.
ಸಪ್ರೇಟ್ ಸಪ್ ಜಲ ಸಪ್ ಆಕಾಶ, ಅಗ್ನಿ ಪ್ಲಸ್ ಆಕಾಶ, ವಾಯು ಪ್ಲಸ್ ಆಕಾಶ.
ಇಲ್ಲ ಅಂತಂದ್ರೆ ಇವು ಆಟ ಆಡ್ಬಿಡ್ತವೆ. ಇದೊಂದು ಆಕಾಶ ತತ್ವ ಇಲ್ಲ, ಓಪನ್ ಆಗಿಲ್ಲ, ಇವೆಲ್ಲ ಭಯಂಕರವಾಗಿ ಆಟ ಆಡ್ತಾರೆ, ದೆವ್ವ ಪಿಶಾಚಿ ತರ ಆಡ್ತವೆ.
ಇವುಗಳನ್ನ
ಅದಕ್ಕೆ ನಮ್ಗೆ ಅಯ್ಯೋ ಅದು ಏನೋ ಆ ಹುಣ್ಣಿಮೆ, ಅಯ್ಯೋ ಅಮಾವಾಸ್ಯೆ, ಏನಾರು ಒಂದು ಎಡವಟ್ಟು ಆಗ್ತಾ ಇರ್ತವೆ, ಮನೆಯಲ್ಲಿ ಗಲಭೆಗಳಾಗ್ತವೆ. That is because open ಇಲ್ಲ.
ಸ್ಪೇಸ್
ಹೇಗಾದ್ರೂ ಹೌದು, ಸ್ಪೇಸ್ ಇಲ್ಲ, ಓಪನ್ ಇಲ್ಲ, ಬ್ಲಾಕ್ ಆಗ್ಬಿಡ್ತವೆ.
ಆವಾಗ ಮೈಂಡ್ ಬ್ಲಾಕ್ ಆಗುತ್ತೆ, ನಮ್ಮ ಯೋಚನೆ ಲಹರಿ, ನಾವೇನ್ ಯೋಚನೆ ಮಾಡೋಕ್ಕೂ ಆಗಲ್ಲ.
ಹೌದು ಹೌದು, ಅದೊಂದಾಗುತ್ತೆ.
ಹಾಗಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಆಗ ಗುರು ಗುರುಗಳೇ, ನಾನು ಮತ್ತೆ ಇನ್ನೊಂದು ಕೇಳ್ಪಟ್ಟಿದ್ದೀನಿ, ಇಲ್ಲಿ ಡಿಪ್ರೆಷನ್ಗೆ ಹೋಗಿರೋಂಥವ್ರು ಇಲ್ಲಿ ನಾ ಇದ್ರಲ್ಲಿ ವಾಯುವಿನಲ್ಲಿ ಮಲಗಿದ್ರೆ ಅವರು depression within one day ಅಥವಾ ಹಾಫ್ ಡೇ ನಲ್ಲಿ ಕ್ಲಿಯರ್ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ ಇಲ್ಲಿ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್.
ಅದು ನಿಜನಾ? ಅದು ಡಿಪ್ರೆಷನ್ಗೆ ಹೋಗಿರ್ತಾರೆ ಅವ್ರು ಇಲ್ಲಿ ಮಲಗಿಸ್ಬೇಕು ಇಲ್ಲಿ.
ಇದು ವಾಯು, ನಾನು ಹೇಳ್ತೀನಿ, ಅದು depression, it is also one type of ಕಲ್ಮಶ, ಆಯ್ತಲ್ಲ?
ಹಾಗಾಗಿ ಅದು ಕಾಯಿಲೆ, ರೋಗ.
ಕಲ್ಮಶಗಳು ಹೋಗುವಂತದ್ದು, ಹೌದಲ್ವಾ?
ಹ್ಮ್ ಹೌದು
ಯಾವುದೇ ರೀತಿ ಕಾಯಿಲೆ ಅಂದ್ರೆ ಯಾವ್ದಾದ್ರು ಆಗ್ಬೋದು.
ಹೌದು
ಅದೇ ತರನೇ ಒಂದು ಮಿಸ್ಟೇಕ್ ನಡೀತಾವೆ ಇಲ್ಲಿ.
ಹೌದು
ಸಿ, ಇದು ಒಂದು ಬೆಡ್ರೂಮ್ ಅಂದ್ರೆ ಪೂರ್ವ ಅಗ್ನಿ ಮೂಲೆಯಲ್ಲಿ ಏನಾರ ಡೋರ್ ಇಟ್ರೆ ಈ ಮನೆಯಲ್ಲಿ ಎಷ್ಟೋ ಜಾಗದಲ್ಲಿ ಸೂಸೈಡ್ ಆಗಿದೆ, ಬಿಸ್ನೆಸ್ ಲಾಸ್ ಆಗಿದೆ.
ಡೋರ್ ಹಾ ಹೌದು.
ಪೂರ್ವ ಅಗ್ನಿ ಮೂಲೆ ಬಿಸ್ನೆಸ್ ಆಗಿದೆ, ಲವ್ ಫೇಲ್ಯೂರ್ ಆಗಿ ಸೂಸೈಡ್ಗಳು ಮಾಡ್ಕೊಂಡವ್ರೆ, ಕೆಟ್ಟ ಕೆಟ್ಟ ಕೆಲಸಗಳು ಮಾಡ್ತಾರೆ ಇಲ್ಲಿ. ಓಕೆ, ಲವ್ ಅಫೇರ್ಸ್ ಆಗಿದ್ದಾವೆ.
ಅಂದ್ರೆ ನಾನು ಓಪನ್ ಆಗಿ ಹೇಳ್ತೀನಿ ವೀಕ್ಷಕರೇ, ಲೇಡೀಸ್ ಅಲ್ಲಿ ಅಕ್ರಮ ಸಂಬಂಧ ಇರುತ್ತೆ. ನಾನ್ ನೋಡಿದೀನಿ, ನಮ್ಮೂರಲ್ಲೇ ಇದೆ ಗುರುಗಳೇ ಈ ರೀತಿ ನಾನ್ ನೋಡಿದೀನಿ. ಹಾಗಾಗಿ ನಾನು ಗುರುಗಳು ಹೇಳ್ತಾ ಇಲ್ಲ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ವೀಕ್ಷಕರೇ ನಿಮ್ಗೆ. ಇದೆ ಇದೆ ಗುರುಗಳೇ, ನಮ್ಮೂರಲ್ಲೇ ಇದೆ, ನಮ್ಮೂರಲ್ಲೇ ಇದೆ ಗುರುಗಳೇ.
ಎಸ್, ದಿಸ್ ಇದು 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 ಸಾಕ್ಷಿ ಅಂದ್ರೆ
ಹಾಗಾಗಿ ನಾನು ವಾಯು ಮೂಲೆನ ಇವತ್ತು ಏನ್ ಪ್ರಶ್ನೆ ಪಬ್ಲಿಕ್ ಪ್ರಶ್ನೆ ಐತೆ ಅದ್ರ ಜೊತೆ ಇದನ್ನ ಸೇರಿಸಿ ನಾನು ಕೇಳ್ತಾ ಇದ್ದೀನಿ. ಫೋನ್ ಅಲ್ಲಿ ಇದ್ರ ಬಗ್ಗೆ ನಾನು ಮಾತಾಡಿದ್ದೆ ಗುರುಗಳೇ ನಿಮ್ಮ ಹತ್ರ. ಆ ಈ ವಿಷಯ ಮಾತಾಡಿರ್ಬೇಕು.
ಓಹೋ, ನೋಡಿದ್ರ ನಮ್ಗೆ ಜ್ಞಾಪಕ ಇರಲ್ಲ, ಏನೇ ಮಾತಾಡಿದ್ರು ನಂದೊಂಥರ ವಾಯು ತತ್ವ ಆಯ್ತಾ.
ಹೌದು
ಇವಾಗ ಮಾತಾಡಿದ್ದು ನನಗೆ ಇನ್ ಸ್ವಲ್ಪ ಹೊತ್ತಿಗೆ ಇರಲ್ಲ, ನೀವೇನ್ ಮಾತಾಡಿದ್ರು ನಿಮ್ಮ ಹತ್ರ ಏನಿರುತ್ತೆ, ರೈಟ್?
ನೋಡಿ ವೀಕ್ಷಕರೇ, ಸಪೋಸ್ ಇಲ್ಲಿ ಏನಾದ್ರು ರೂಮ್ ಬಂದ್ರೆ ದಯವಿಟ್ಟು ಪೂರ್ವ ಆಗ್ನೇಯದಲ್ಲಿ ಡೋರ್ ಕೊಡಬೇಡಿ.
ಹೌದು,
ಕೊಟ್ರೆ ಮತ್ತೆ ತುಂಬಾ ಸಮಸ್ಯೆ ಆಗುತ್ತೆ, ಎಸ್ಪೆಷಲಿ ಲೇಡೀಸ್ಗೆ.
ಓಕೆ. ಅದೇ ನಿಮ್ಗೆ ಬೇಕಾ, ಇದು ಕ್ಲೋಸ್ ಮಾಡ್ಕೊಂಡು ದಕ್ಷಿಣ ಆಗ್ನೇಯದಲ್ಲಿ ಅಥವಾ ಇಲ್ಲ ದೇವಮೂಲೆಯಲ್ಲಿ, ಇದಕ್ಕೆ ದೇವಮೂಲೆ ಈಶಾನ್ಯ.
ಇಲ್ಲಿ ಈ ಕಡೆ ಕೊಟ್ಕೊಡಿ, ಆಗ್ನೇಯದಲ್ಲಿ ಕೊಟ್ಕೊಡ್ಬೇಕು. ಇಲ್ಲಿ ಹ್ಮ್ ಈಶಾನ್ಯದಲ್ಲಿ ಕೊಟ್ ಆ ರೂಮ್ಗೆ.
ಹೌದು, ಈ ತರ ಮಾಡ್ಕೊಡ್ರಿ, ಅದು ಗುಡ್ ಅಂತ ಹೇಳ್ಬೋದು.
ಹ್ಮ್
ಓಕೆನಾ? ಇದೊಂದು ನೀವು ಮಾಡ್ಕೊಂಡ್ರೆ ಒಳ್ಳೇದು. ಮತ್ತೆ ಇದು ಇನ್ನು ಬೇರೆ, ಇದು ವಾಯು ಮೂಲೆಯಲ್ಲಿ ಇನ್ನೊಂದೇನಾದ್ರು ಏನಾದ್ರು ಆ ಏನಾದ್ರು ಎಜುಕೇಶನ್ ವಿಚಾರದಲ್ಲಿ, ಎಜುಕೇಶನ್ ಇಲ್ಲಿ ಎಲ್ಲರೂ ಹೇಳ್ತಾರೆ ದೇವ್ ಮೂಲೆ ಈಶಾನ್ಯ ಮೂಲೆಯಲ್ಲೇ ಓದ್ಬೇಕು.
ಹೌದು. ನಾ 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 ನಾ
ನೋ, ಇದು ಸ್ಪೆಷಲಿಸ್ಟ್ ಆಗ್ತಾರೆ.
ಹೌದು
ಬರೀ ಓದ್ತಾರೆ, ನಾಟಕ ಆಡ್ತಾರೆ, ನಾಟಕ ನಾನ್ ದೇವ್ ಮೂಲೆಯಲ್ಲಿ ಓದ್ತಾ ಇದ್ದೀನಿ, ನಾಟಕ, ಬರೀ ನಾಟಕ ರಂಗ. ಇಲ್ಲಿ ಒಂದು ಒಂದು ಸ್ಪೆಷಲಿಸ್ಟ್ ಆಗ್ತಾರೆ. ಇಲ್ಲಿ ಓದಿರೋರೆಲ್ಲರೂ ಸ್ಪೆಷಲಿಸ್ಟ್ ಆಗ್ತಾರೆ.
ಗುರುಗಳೇ, ನಾನೊಂದು ಎಕ್ಸಾಮ್ ಕೊಡ್ಲಕ್ ಇಲ್ಲಿ.
ಹೌದಾ?
ಆ ನಮ್ಮ ಮನೆಯಲ್ಲಿ ಈಗ ನಾನ್ ಬುಕ್ಸ್ ವಾಯು ಮೂಲದಲ್ಲಿ ಇಟ್ಕೊಂಡಿರೋದು ಅಸ್ಟ್ರಾಲಜಿ ಮತ್ತೆ ವಾಸ್ತು ರಿಲೇಟೆಡ್. ನಾನ್ ಟೂ ತೌಸಂಡ್ ನೈನ್ಟೀನ್ ಇಂದ ಅಸ್ಟ್ರಾಲಜಿ ದಿನೇಶ್ ಗುರುಗಳು ನಮ್ಮ ಮೊದಲನೇ ಗುರುಗಳು ಅಸ್ಟ್ರಾಲಜಿಗೆ.
ಹಾ ಹಾ ಓಕೆ, ನಮಗೂ ಓಕೆ. ಹಾ,
ಆ ಹಾಗಾಗಿ ನಾನು ಬೇರೆ ಕಡೆ ಇಟ್ಟಿದ್ದೆ. ನಾನು ನೈಋತ್ಯದಲ್ಲಿ ಬುಕ್ಸ್ ಇಲ್ಲಿ ಕಬೋರ್ಡ್ ಇತ್ತು ಇಟ್ಟಿದ್ದೆ. ಆಮೇಲೆ ಈಗ ನೋಡ್ತಾ ನೋಡ್ತಾ ಮತ್ತೆ ವಾಯು ಮನೇಲಿ ಎಲ್ಲ ಶಿಫ್ಟ್ ಮಾಡ್ಬಿಟ್ಟೆ. ನನ್ನ ಟೇಬಲ್ಸ್ ಎಲ್ಲ ಈಗ ನಂದು ಪ್ರಾಪರ್ಟಿ ಮತ್ತೆ ನಮ್ಮ ಹುಡುಗನ ಸ್ಕೂಲ್ ಬುಕ್ಸ್ ಎಲ್ಲ ಇಲ್ಲೇ ಇರೋದು. ಹೇಗಂತ ಹೇಳಿದ್ರೆ ನನಗೆ ಒಂದು ನಾಲ್ಕು ತಿಂಗಳಿಂದ ಈಚೆಗಡೆ ಆ ವಾಸ್ತುನಲ್ಲಿ ಎಷ್ಟು ನಾಲೆಡ್ಜ್ ಬಂದಿದೆ ಅಂದ್ರೆ ಅದು ಗುರುಗಳು ಗೊತ್ತಿರುತ್ತೆ ವೀಕ್ಷಕರೇ. ದಯವಿಟ್ಟು ಇಲ್ಲಿ ಎಜುಕೇಶನ್ಗೆ ಮಕ್ಕಳಿಗೆ ಕೊಡಿ, ಕೂರ್ಸಿ, ಬುಕ್ಸ್ ಇಡಿ, ಅಲ್ಲಿ ಇಲ್ಲಿ ಓದಿಸಿ, ಅವ್ರ ಮಾರ್ಕ್ಸ್ ಎಷ್ಟು ಬರುತ್ತಂದ್ರೆ ನೀವೇ ನೋಡಿ, ಆಮೇಲೆ ನೀವೇ ಕಮೆಂಟ್ ಹಾಕಿ.
ಸ್ಪೆಷಲಿಸ್ಟ್ ಆಗ್ತಾರೆ.
ಹೌದು, ಒಂಥರ ಖಂಡಿತ ಅದ್ ಅದು ಈಶಾನ್ಯದಲ್ಲಿ ಖಂಡಿತ ಅಲ್ಲ, ಮತ್ತೆ ನೈಋತ್ಯದಲ್ಲಿ ಸಾಧ್ಯ ಇಲ್ಲ, ಇಲ್ಲಿ ಮಾತ್ರ ಸಾಧ್ಯ ಆಗುತ್ತೆ.
ಸ್ಪೆಷಲಿಸ್ಟ್ ಅಷ್ಟೇ, ಯಾವುದೇ ರಂಗ ಆಗ್ಬೋದು, ಯಾವುದೇ ರಂಗ.
ಅದ್ ನನ್ನ ಪರ್ಸನಲಿ ಎಕ್ಸ್ಪೀರಿಯನ್ಸ್.
ಇದು ವೀಕ್ ಆಗೋದಿಕ್ಕೆ ಕಾರಣ ಏನು? ವೀಕ್ ಆಗೋಕೆ ಕಾರಣ ಇದೆಲ್ಲ ಈ ರೀತಿ ಉತ್ತಮವಾದಂತ ಫಲಿತಾಂಶಗಳು ವೀಕ್ ಆಗೋದಿಕ್ಕೆ ಕಾರಣ ಏನು?
ಹ್ಮ್
ಏನು ಅಂದ್ರೆ ಇದರಲ್ಲಿ ಬಾತ್ ಮಾಡ್ತಾರೆ, ಅಟ್ಯಾಚ್ ಬಾತ್ರೂಮ್ಗಳು ಮಾಡ್ತಾರೆ.
ಆ ರೂಮ್ಗೆ
ಒಳಗಡೆನೆ ಬೆಡ್ರೂಮ್ ಒಳಗಡೆ ಮಾಡಿದಾಗ ಆವಾಗ ಇದು ವೀಕ್ ಮಾಡ್ಬಿಡ್ತದೆ. ಇವರ ಯೋಗ ಯೋಗಗಳನ್ನ ಡಮ್ಮಿ ಮಾಡ್ಬಿಡುತ್ತೆ.
ಅದ್ರಲ್ಲಿರೋ ಡೆಮಾಲಿಷ್ ಆಗ್ಬಿಡು ಪೂರ್ತಿ, ಏನ್ ಇರಲ್ಲ,
ಹೌದು, ಯೋಗ ಯೋಗಗಳನ್ನ ವೀಕ್ ಮಾಡ್ಬಿಡ್ತದೆ. ಇವ್ರು ನೈಂಟಿ ಪರ್ಸೆಂಟ್ ತೆಗಿಯೋರೆಲ್ಲ ಎಪ್ಪತ್ತೈದಕ್ಕೆ ನ್ಯೂಟ್ರಲ್ ಆಗ್ಬಿಡ್ತಾರೆ, ಸ್ಟಾಪ್ ಆಗ್ಬಿಡ್ತದೆ.
ನ್ಯೂಟ್ರಲ್. ಬಟ್ ಯಾವುದೇ ಕಾರಣಕ್ಕೂ ಇಲ್ಲಿ ರೂಮ್ ಬಂದ್ರೆ ಬಾತ್ರೂಮ್ ಕೊಡಬಾರದು, ಅಟ್ಯಾಚ್ ಟಾಯ್ಲೆಟ್ ಕೊಡಬಾರದು.
ಬಾತ್ರೂಮ್ಗಳು ಕಾಮನ್, ಓನ್ಲಿ ಕಾಮನ್ ಬೇಕು. ಈಗಿನ ಈಗಿನ ಪರಿಸ್ಥಿತಿ ಬೇಕೇ ಬೇಕು.
ಪರಿಸ್ಥಿತಿಯಲ್ಲಿ ಬೇಕೇ.
ಆದ್ರೆ ಕಾಮನ್, ಓನ್ಲಿ ಕಾಮನ್. ಯಾಕಂದ್ರೆ ಆ ನೆಗೆಟಿವ್ ಎನರ್ಜಿ ಒಳಗಡೆ ಬಂದಾಗ ಅವರು ಸ್ಪೆಷಲಿಸ್ಟ್ ಬೇರೆದ್ರಲ್ಲೂ ಕೂಡ ಅಡ್ಡದಾರಿಯಲ್ಲೂ ಕೂಡ ಸ್ಪೆಷಲಿಸ್ಟ್ ಆಗ್ಬಿಟ್ಟಿರ್ತಾರೆ ಯಾರಿಗೂ.
ಆ ಕಾರಣ ಈಗಿನ ಕಾಲದಲ್ಲಿ ಎಲ್ಲರ ಕೈಲೂ ಮೊಬೈಲ್ ಇದ್ದೇ ಇರುತ್ತೆ.
ಹೌದು, ಹಾಗಾಗಿ ಕೆಟ್ಟ ಕೆಟ್ಟ ನಡವಳಿಕೆಗಳನ್ನ ಅಳವಡಿಸ್ಕೊಂಡು ಯಾರಿಗೂ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಾಟಕ ಆಡುವಂತ ಸ್ಪೆಷಲಿಸ್ಟ್ ಆಗು ಕೂಡ ಆಗಿರ್ತಾರೆ.
ಹ್ಮ್ ಆ ಕೇತು ಅಲ್ವಾ, ಬುದ್ಧಿ ಯೂಸ್ ಮಾಡ್ತಾರೆ
ಮತ್ತೆ ಬೇರೆ ಏನು? ಹೌ ಅದು ಹೌದು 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 ಓಕೆ. ಸೊ ಮತ್ತೆ ಬೇರೆ ಇನ್ನೇನು ಇದ್ರಲ್ಲಿ ಬೇರೆ ಇನ್ನೇನಾದ್ರು ಇನ್ನ ಎಜುಕೇಶನ್ ಆಯ್ತು, ಹೆಲ್ತ್ಗೂ ಸೂಪರ್ ಇರ್ತದೆ ಇದು.
ಹೇಳ್ತಾ ಹೌದು.
ಹೆಲ್ತ್ ಸೂಪರ್ ಆಯ್ತು, ಎಜುಕೇಶನ್ ವಾಯುಮೂಲೆ ನಂಬರ್ ಒನ್ ಇದು. ಯಾಕೆ ಅನುಮ Kitchen, ಓ kitchen kitchen ಮಾಡ್ಕೋಬಹುದು.
ಮತ್ತೆ kitchen ಕಿಚನ್ಗೆ ಇದು Second option.
ಓ Second option ಅಲ್ಲಿ ಇಟ್ಕೋಬಹುದು ನೋಡಿ. ಇವಾಗ ಬಲಗೈ ಹೆಂಗೆ, ಎಡಗೈಯಲ್ಲೂ ಅದೇ ತರ.
ಎಡಗೈ.
ಓಕೆ, ಅದೇ ತರ ಸಪ್ ಇರ್ಬೇಕು ನೋಡಿ.
ಹೌದು. ಹ್ಮ್
ಕಿಚನ್ ವಿಚಾರದಲ್ಲಿ ಬಂದಾಗ ನಾವು ಪೂರ್ವ ಅಗ್ನಿ ಮೂಲೆಯಲ್ಲಿ ಕಿಚನ್ ಇಡ್ತೀವಿ, ಓಕೆನಾ?
ಹೌದು.
ಈಗ ಪೂರ್ವದಲ್ಲಿ ಇಟ್ಟಾಗ ಇಲ್ಲಿ ಅಡಿಗೆ ಮಾಡ್ತೀವಿ, ಪೂರ್ವಕ್ಕೆ ಮುಖ ಮಾಡಿ ಅಡಿಗೆ ಮಾಡ್ತೀವಿ ಅಲ್ವಾ?
ಅಡುಗೆ ಹೌದು.
ಇದು ಪೂರ್ವ, ಇದು ಇದಕ್ಕೆ ಇದು ನೀಚ ಸ್ಥಾನ.
ಹೌದು.
ಇದಕ್ಕೆ ಯಾವ್ದು ನೀಚ ಸ್ಥಾನ? ಇದು, ಹೌದಲ್ವಾ?
ಇಲ್ಲ, ವಾಯು. ಹೌದು.
ಇಲ್ಲಿ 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 ಇಡ್ತೀವಿ,
ಉತ್ತರ ವಾಯು
ಆಯ್ತಾ? ಉತ್ತರ ವಾಯುವ್ಯ ಹೇಗೆ ಪೂರ್ವ ಅಗ್ನಿಮೂಲೆಗೆ ನೀವು ನಾವು ಮುಖ ಮುಖ ಹಾಕೊಂಡು ಇಲ್ಲಿ ಅಡ್ಗೆ ಮಾಡ್ತೀವಿ, ಉತ್ತರ ವಾಯುವ್ಯಕ್ಕೆ ಮುಖ ಮಾಡ್ಕೊಂಡು ಅಡ್ಗೆ ಮಾಡ್ಬೇಕು.
ನೀಚ ಸ್ಥಾನನ ಅಂದ್ರೆ ಈಗ ನಿಮ್ ಕಾನ್ಸೆಪ್ಟ್ ನೀಚ ಸ್ಥಾನನ ಬರ್ನ್ ಮಾಡಿ ನಾವಲ್ಲೇ ಅಡಿಗೆ ಮಾಡಿ ತಿನ್ಬೇಕು.
ಹ್ಮ್ ಹೌದು ಹೌದು
ಈಗ ಇಲ್ಲಿನಷ್ಟೇ ಉತ್ತರ ವಾಯುವ್ಯ ಇಲ್ಲಿ ನೀಚ ಸ್ಥಾನ, ಆ ಕಡೆ ತಿರುಗಿ ನಾವಿಲ್ಲಿ ಅಡಿಗೆ ಮಾಡಿ ಬರ್ನ್ ಮಾಡಿ ನೀಚ ಸ್ಥಾನ ಬರ್ನ್ ಮಾಡಬೇಕು.
ಹೌದು ಹೌದು
ಆಗ ಅಲ್ಲಿ ನಮ್ಗೆ ಪಾಸಿಟಿವ್ನೆಸ್ ಸಿಗುತ್ತೆ.
ಹೌದು. ಕೆಲವು ಜಾಗದಲ್ಲಿ ನಾನು ನೋಡಿದ್ದೀನಿ ಏನಾಗಿದೆ, ಸಂಸಾರಗಳು ಸಂಬಂಧಗಳು ಹಾಳಾಗೋಗ್ಬಿಟ್ಟಿವೆ.
ಹ್ಮ್
ಯಾಕೆ ಗೊತ್ತಾ? ಇಲ್ಲಿ ಇದ್ರಲ್ಲಿ ಇರುವಂತ ಅಗ್ನಿಮೂಲೆ,
ಹ್ಮ್ ಆ ರೂಮ್ಗೆ ವಾಯುವ್ಯದ
ಆ ಈ ವಾಯುಮೂಲೆಯಲ್ಲಿ ಇರುವಂತ ಅಗ್ನಿಮೂಲೆಯಲ್ಲಿ ಅಡಿಗೆ ಮಾಡ್ತಾ ಇದ್ದಾರೆ.
ಹ್ಮ್
ಇದು ರಿಲೇಶನ್ಶಿಪ್ ಹಾಳಾಗೋಗ್ಬಿಡ್ತದೆ.
ಹ್ಮ್ ಕಮ್ಯುನಿಕೇಶನ್ ಗ್ಯಾಪ್ ಆಗುತ್ತೆ. ಆಗ first of all communication gap ಆಗುತ್ತೆ.
ಹಾ ಹೌದು ಹೌದು, communication disturbance.
ಕಮ್ಯುನಿಕೇಶನ್ ಗ್ಯಾಪ್ ಯಾವಾಗ ಆಗುತ್ತೆ? ಆಗ ರಿಲೇಶನ್ಶಿಪ್ ಹಾಳಾಗುತ್ತೆ,
ಹೌದು, ಇದೊಂದು ಮಿಸ್ಟೇಕ್ ಆಗ್ತಾ ಇದೆ. ಇದು ಹೇಗೆ ಬರ್ನ್ ಮಾಡ್ತೀವಿ, ಇದನ್ನು ಇದು ಬರ್ನ್ ಮಾಡ್ಬೇಕು, ಅವಾಗ ರಿಲೇಷನ್ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ನೆಂಟರು ಜಾಸ್ತಿ ಬರ್ತಾರೆ.
ಎಸ್, ನೆಂಟರು ಜಾಸ್ತಿ ಇವಾಗ. ಹೌದು, ಇದು ನೆಂಟರು ಜಾಸ್ತಿ, ಇದಕ್ಕೂ ನೆಂಟರು ಜಾಸ್ತಿ, ಇದಕ್ಕೂ ನೆಂಟರು ಜಾಸ್ತಿ,
ಹ್ಮ್ ಇದು ಇದಕ್ ಕಂಪೇರ್ ಮಾಡಿದ್ರೆ ಅಗ್ನಿಮೂಲೆಗಿಂತ ವಾಯುಮೂಲೆಯಲ್ಲಿ ಹೆಚ್ಚಾಗಿ ನೆಂಟರು ಬರ್ತಾರೆ.
ನೆಂಟರು ಜಾಸ್ತಿ ಬರುತ್ತೆ. ಇದು you are correct hundred percent.
ನೋಡಿರೋದು ನಾನು ನೋಡಿರೋಂಥದ್ದು.
ಹೌದು, ಇದಕ್ಕೆ ಓಕೆ, ಹೌದು ಹಂಡ್ರೆಡ್ ಪರ್ಸೆಂಟ್.
ಬಟ್ ಫುಡ್ ಸಹ ಟೇಸ್ಟಿನೂ ಇರುತ್ತೆ, ಚೆನ್ನಾಗಿ ಒಳ್ಳೆ ಟೇಸ್ಟ್ ಮಾಡ್ತಾರೆ.
ಅದಕ್ಕೇನೆ
ಬಟ್ ವೆರೈಟಿ ವೆರೈಟಿ ಫುಡ್ ಮಾಡ್ತಾರೆ ಇಲ್ಲಿ ಅಡಿಗೆ ಇದ್ರೆ ವೀಕ್ಷಕರೇ.
ಹೌದು
ಅಗ್ನಿಮೂಲೆಗೆ ಕಂಪೇರ್ ಮಾಡಿದ್ರೆ ವಾಯು ಮೂಲೆಯಲ್ಲಿ ಇರೋದು ಅವರು ಟ್ರಯಲ್ ಮಾಡ್ತಾ ಇರ್ತಾರೆ, ಬಟ್ ಒಳ್ಳೆ ಫುಡ್ ಟೇಸ್ಟ್ ಬರುತ್ತೆ ಆ ಟ್ರಯಲ್ ಅಲ್ಲೇನೆ.
ಬರುತ್ತೆ ಬರುತ್ತೆ ಬರುತ್ತೆ. ಆದ್ರೆ ಅದಕ್ಕೆ ಇದಕ್ಕೆ hotel ಗೆ ಇದು ಉತ್ತಮ.
ಆ ಬಿಸ್ನೆಸ್ ಸೆಂಟರ್.
ಹೌದು, ಅದಕ್ಕೋಸ್ಕರ. ಕ್ಲಿಯರ್?
ಓಕೆ.
ಓಕೆ, ಇನ್ನ ಬೇರೆ ಇದ್ರಲ್ಲಿ?
ಇದರಲ್ಲಿ ವಾಯುವಿನಲ್ಲಿ ಗುರುಗಳೇ ಈಗ ಎಲ್ಲದಕ್ಕೂ ಇದು ರೀಸೈಕ್ಲಿಂಗ್ ಅಂತ ಹೇಳಿದ್ರೆ ಆಕ್ಚುಲಿ ವಾಯುವೆ ಮತ್ತೆ ಅಗ್ನಿ ಕೊಡ್ತೀರಾ.
ಹೌದು
ಅದು ಬಂದ್ಬಿಟ್ಟು ಯಾಕೆ ವಾಯುವೆ ಮತ್ತೆ ಅಗ್ನಿ ಕೊಡ್ತೀರಾ, ಅಗ್ನಿ ಮೂಲೆನೇ ಕೊಡ್ತೀರಾ ರೀಸೈಕ್ಲಿಂಗ್ಗೆ? ಗೋಬರ್ ಗ್ಯಾಸ್ ಆಗಿರ್ಬಹುದು, ಈಗ ರೈತರ ಹಳ್ಳಿಗಳಲ್ಲಿ ಮಾಡ್ಕೊಳ್ತಾರಲ್ಲ ಗೋಬರ್ ಗ್ಯಾಸ್, ಆ ಅದಕ್ಕೆ ಈ ಎರಡು ಜಾಗ.
ಹೌದು ಹೌದು, ಹಾ ಓಕೆ, ರೀಸೈಕ್ಲಿಂಗ್. ಓಕೆ, ಈಗ ಇದು ವಾಸ್ತು ಪುರುಷನ ತಲೆ, ಇದೇನದು ಸೊಂಟ, ಕಾಲುಗಳು, ಕರೆಕ್ಟಾ?
ಹ್ಮ್ ಹೌದು. ಹಾ
ಇದು ವಂಶ, ರೈಟ್?
ಅದು ವಂಶ ಈಶಾನ್ಯ ಇಲ್ಲಿ ಹೋಗು.
ಇದು ತಿನ್ನೋದು, ಇದು ಹೋಗೋದು, ಬಾತ್ರೂಮ್.
ಹ್ಮ್ ಔಟ್ ಸೈಡ್ ಗೋಡ್
ಹಂಗಾರೆ ಇದು ತಿನ್ನೋದು, ಆದ್ರೆ ತಲೆ ವಾಪಸ್ ಇದ್ದಿದ್ದಾಗ ಆಗ್ಲೇ ಇಲ್ಲದೆ ಇಲ್ಲೂ ಇರ್ಬೋದು, ಅಡಿಗೆ ಕೊಡಬೋದು.
ಆಪೋಸಿಟ್ ಬರ್ಬೋದು.
ಹೌದು, ಇಲ್ಲಿ ಅಡಿಗೆ ಮಾಡಿ ತಿಂದ್ರೆ ಇಲ್ಲಿ ಹೋಗೋದು, ಅಂದ್ರೆ ರೀಸೈಕ್ಲಿಂಗ್ ಆಗಲ್ವಾ? ನೀಚ ಸ್ಥಾನ.
ಅದಕ್ಕೆ ನೀವು ರೀಸೈಕ್ಲಿಂಗ್ ಈ ಎರಡ್ ಜಾಗನೇ ಆರಿಸಿ ಕೊಡ್ತೀರಾ ನೀವು ಎಲ್ಲೋದ್ರುನು.
ಹೌದು ಹೌದು, ಇದು ಅಗ್ನಿವಾಯು, ಅಣ್ಣ ತರ ಇದು.
ಹ್ಮ್. ವಾಯು ಮತ್ತೆ ಹೌದು.
ಹೌದು, ಇವೆರಡು ಬಿಟ್ಕೊಡೋದಿಲ್ಲ, ಇವೆರಡು ಬಿಟ್ಕೊಡೋದಿಲ್ಲ, ಇವೆರಡು ಬಿಟ್ಕೊಡಲ್ಲ.
ಈಶಾನ್ಯ ನೈಋತ್ಯ ಅಣ್ಣ ತಮ್ಮಂದ್ರ, ಅಗ್ನಿ ವಾಯು ಅಣ್ಣ ತಮ್ಮಂದ್ರ ಒಂದಕ್ಕೊಂದು ಬಿಟ್ಕೊಡಲ್ಲ ಅವರು.
ಆ ಅತ್ತಂಗಿರ್ತಾರ ಬಿಟ್ಕೊಡೋದಿಲ್ಲ, ಅತ್ತಂಗಿರ್ ಬಿಟ್ಕೊಡಲ್ಲ, ಅಣ್ಣ ತಮ್ಮದ್ರಲ್ಲ, ತಂದೆ ತಾಯಿ, ತಂದೆ ತಾಯಿ ಮಕ್ಕಳು, ಆ ತಂದೆ ವಂಶ ಇದು ಅವ್ರು ಬಿಟ್ಕೊಡಲ್ಲ, ಇವ್ರು ಇವ್ರ ಅತ್ತಂಗಿರ್ ಬಿಟ್ಕೊಡಲ್ಲ.
ಇಲ್ಲಿ ಲೇಡೀಸ್ ಅಕ್ಕ ತಂಗಿರು, ಇದು ಅಣ್ಣ ತಮ್ಮಂದಿರು, ತಂದೆ ಮಕ್ಕಳು, ತಂದೆ ಮಕ್ಕಳು ಇದು ಇದು ಪೇರೆಂಟ್ಸ್, ಇದು ಕಿಡ್ಸ್, ಇದು ಅಕ್ಕ ತಂಗಿರು, ಇಲ್ಲಾಂದ್ರೆ ಇದು ಅತ್ತೆ ಸೊಸೆ, ಅತ್ತೆ ಸೊಸೆ ಯಾವ್ದಾದ್ರು ತಗೊಳ್ಬಹುದು ಲೇಡೀಸ್ಗೆ.
ಆ ಅತ್ತಂಗಿರು ಅತ್ತೆ ಸೊಸೆ. ಹಾ, ಈಗ ಅದೇ ತರನೇ. ಹೌದು, ಯಾವ ರೀತಿ ತಗೋಬಹುದು. ಹಾಗಾಗಿ ಇಲ್ಲಿ ತಲೆ ಇದ್ರೆ ಇಲ್ಲಿ ಬಾತ್ರೂಮು ಅದಕ್ಕೆ ಪಿಟ್ಗುಂಡೆ ಅಂತ ಹೇಳ್ತೀವಿ.
ಆ ಅವ್ರದ್ದು ಇದು ಬಾತ್ರೂಮ್ ಕಾಲಲ್ಲಿ ಇರುತ್ತೆ. ಹ್ಮ್
ಅದೇ ಇಲ್ಲಿ ತಲೆ ಇದ್ರೆ ಇಲ್ಲಿ ಬಾತ್ರೂಮ್ ಅಂತ ಹೇಳ್ತೀವಿ.
ಬಾತ್ರೂಮ್ ಆಪೋಸಿಟ್
ಹೀಗಾಗಿ ಹೌದು, ಆಪ್ಷನ್ ಅಂತ ತಗೊಂತೀವಿ. ಅದಕ್ಕೆ ಇಲ್ಲಿ, ಇಲ್ಲಿ ಅಥವಾ ಇಲ್ಲಿ.
ಸೆಕೆಂಡ್
ಇನ್ನ ಉತ್ತಮ ಏನು ಅಂತಂದ್ರೆ ರೋಡಲ್ಲಿ ಹಾಕ್ಬಿಡ್ಬೇಕು.
ಬೆಟರ್.
ನಂಬರ್ ಒನ್ ರೋಡಲ್ಲಿ. ಓಕೆ, ಅದಕ್ಕೆ ರೀಸೈಕ್ಲಿಂಗ್ ಹೋಗ್ತಾ ಇರ್ಬೇಕು ಅಷ್ಟೇ.
ಹ್ಮ್ ಹ್ಮ್ ಸರಿ, ಅಲ್ಲಿ ಸ್ಟಾಕ್ ಇರ್ಬಾರ್ದು, ಅದು out going.
Yes, clear.
ಹಾ, ಅದು ಕ್ಲಿಯರ್ ಗುರುಗಳೇ.
ಮತ್ತೆ ಇನ್ನ ಬೇರೆ
ಇದೊಂದು ಆ ಇದು ಈಗ ಸದ್ಯಕ್ಕೆ ಇದಕ್ಕೆ ಇಷ್ಟೇ ಇದ್ದಿದ್ದು ನನ್ಗೆ.
ಹ್ಮ್ ಬೇರೆ ಏನಾರು ಪ್ರಶ್ನೆ ಕೇಳೋರಾ?
ಆ ಮತ್ತೆ ಆ ಗುರುಗಳೇ ಇನ್ನೊಂದು, ಇಲ್ಲಿ ಸಪೋಸ್ ಇಲ್ಲಿ ನಮ್ಗೆ ಟಾಯ್ಲೆಟ್ ಇಲ್ಲ ಬಾತ್ರೂಮ್ ಅಂದ್ರೆ ಈ ನೀರು ನಮ್ಗೆ ಉತ್ತರ ವಾಯುವಿನಲ್ಲಿ ಹರಿದ್ರೆ ಮಕ್ಕಳು ಸೆಲೆಕ್ಟಿವ್ ಆಗ್ತಾರೆ, ಮತ್ತೆ ಅವರ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಐವತ್ ಸಾವಿರ ಬೈಕ್ ಇದ್ರೆ ನನ್ಗೆ ಹತ್ತು ಲಕ್ಷ ಬೈಕ್ ಬೇಕು ಅಂತ ಅವ್ರು ಸೆಲೆಕ್ಟಿವ್ ಆಗ್ತಾರೆ ಮಕ್ಕಳು. ಯಾಕೆ?
ಈಗ
ಹ್ಮ್
ಮಳೆ ನೀರು ಯಾವ ದಿಕ್ಕಿಗೆ ಹರಿತದೆ ಅದು ಪವರು.
ಈಶಾನ್ಯ ಪವರ್.
ಅದೇ ತರ ಈ ನೀರೆಲ್ಲ ಯಾವ ದಿಕ್ಕಿಗೆ ಹೋಗ್ತದೆ ಅದು ಪವರು <laughs> ಅಲ್ವಾ? ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ.
ಹ್ಮ್
ಸೊ ಹಾಗಾಗಿ ನಾವು ಈ ಜಾಗದಲ್ಲಿ ಇರುವಂತಹ ನೀರು ಎಲ್ಲಿಗೆ ಬರ್ಬೇಕು? ನೈಋತ್ಯಕ್ಕೆ ಬರ್ಬೇಕು.
ಅಂದ್ರೆ ಈ ರೂಮಿನ ನೈಋತ್ಯ ಮೂಲೆಗೆ ಬಂದು ಅದು ಔಟ್ ಗೋಯಿಂಗ್ ಆಗ್ಬೇಕು.
ಹೌದು ಹೌದು, ಅಷ್ಟೇ.
ಬಟ್ ಈ ರೂಮಿನಲ್ಲ.
ಹೌದು, ಇಲ್ಲಿ ಇಲ್ಲಿ ಗಲೀಜ್ ನೀರು ಇವಾಗ ನೋಡಿ, ಇಲ್ಲಿ ಸಿಂಕ್ ಇರ್ಲಿ ಇರಬಾರ್ದು, ರಾಂಗ್ ಇದು.
ಹ್ಮ್ ಹ್ಮ್ ಹಾ ಹೌದು.
ಯಾವ್ದಲ್ಲಿ?
ಆ ವಾಯುವ್ಯ
ಸಿ ಹೌದು, ವಾಯುದಲ್ಲಿ ಇರುವಂತಹ ಅಡಿಗೆ ಕೋಣೆಗೆ ಸಿಂಕು ಈ ನೈಋತ್ಯಕ್ಕೆ ಬಂದ್ರೆ ಉತ್ತಮ ಅಂತ ನನ್ನ ಪೂರ್ಣ ಪ್ರಮಾಣ.
ಹ್ಮ್
ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ಬೋದು, ಯಾರೋ ಏನಾರ ಹೇಳ್ಕೊಳ್ಳಿ. ಈ ರೀತಿ ಮಾಡೋ ಬದಲು ಸಿ ಇಲ್ಲಿ ಒಂದು ಓಕೆ, ಇಲ್ಲಿ ಬೇಕಂದ್ರೆ ಒಂದು ಸಿಂಕಿಂಗ್ ಇಟ್ಕೋಬಹುದು.
ಗ್ಯಾಸ್ ಸಿಂಕ್ ಅಂದ್ರೆ ಪಾತ್ರೆ ತೊಳೆ ಗಲೀಜು ನೀರೆಲ್ಲ ಇಲ್ಲಿ ಹೋದ್ರೆ ಅವ್ರಿಗೆ ಒಂದು ಆರೋಗ್ಯ ಇರುತ್ತೆ, ಒಂದು ಫೈನಾನ್ಷಿಯಲಿ ಗ್ರೋತ್ ಇರುತ್ತೆ ಅಂತ ಹೇಳಿದ್ರೆ.
ಹೌದು ಹೌದು, ಇದು ನಂಬರ್ ಒನ್, ಇದು ನಂಬರ್ ಒನ್.
ಹ್ಮ್
ಸೆಕೆಂಡ್ ಆಪ್ಷನ್ ನನ್ ಗತಿ ಇಲ್ಲ ವಿಧಿ ಇಲ್ಲ ಅಂತಂದ್ರೆ ಇಲ್ಲಿ ಮಾಡ್ಕೋಬಹುದು.
ಸೆಕೆಂಡ್ ಆಪ್ಷನ್ ಅಂದ್ರೆ ಈಶಾನ್ಯದಲ್ಲಿ ಹ್ಮ್
ಸೆಕೆಂಡ್ ಆಪ್ಷನ್ ಅಲ್ಲಿ ತಗೋಬಹುದು ಅಷ್ಟೇ, ಗತಿ ಇಲ್ಲ ಅಂತಂದ್ರೆ ಮಾತ್ರ. ಈ ರೀತಿ ಇದ್ರೆ ನೀವು ಅದೇನು ಹೇಳಿದ್ರಲ್ಲ, ಇದು ಡಿಮ್ಯಾಂಡ್ ಜಾಸ್ತಿ ಇರುತ್ತೆ.
ಹ್ಮ್ ಡಿ ಹಾ ಡಿಮ್ಯಾಂಡ್
ಇದು ಇದು ಡಿಮ್ಯಾಂಡ್ಸು ಗಿಮ್ಯಾಂಡ್ಸು ಇಲ್ಲ, ಏನಾದ್ರು ಕೊಟ್ರೆ ಕಂಜೂಸ್ ಗಿರಾಕಿ ಆಗ್ತಾರೆ, ಕೊಡು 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 ಅಂತಾರೆ.
ಏನಿಲ್ಲ. ಹ್ಮ್ ಇನ್ನು ತಗೊಳ್ಳುವಂತೆ ಸೇರ್ಸಂತ
ಹೌದು, ಇದು ನಾನು ಕೊಡು, ಪಕ್ಕದ ಮನೆಯವರು ಕಾರ್ ತಂದವ್ರೆ ನನ್ಗೂ ತಂದ್ ಕೊಡು, ಬೈಕ್ ತಂದವ್ರೆ ನನ್ಗೆ ತಂದ್ ಕೊಡು,
ಡಿಮ್ ಸೆಲೆಕ್ಟಿವ್ ಅದೇ ಕಾರ್ ಬೇಕು ನನಗೆ ಅಂದ್ರೆ ಅವ್ರ ಅಂತಿದ್ದ ಸೆಲೆಕ್ಟಿವ್ ಬ್ರಾಂಡೆಡ್ ಕೇಳ್ತಾರೆ ಅವರು. ಈಗ ಫಾರ್ ಬಟ್ಟೆ ಆದ್ರೂನು ಅಷ್ಟೇ ಬ್ರಾಂಡೆಡ್ ಬ್ರಾಂಡೆಡ್.
ಅದೇ ಎಲ್ಲಾನು ಅಷ್ಟೇ. ಹಂಗೆ ಈ ರೀತಿಯ ಒಂದು ವ್ಯವಸ್ಥೆ ಇರುತ್ತೆ.
ಹ್ಮ್
ಅಂದ್ರೆ ಅವ್ರು ಕೆಟ್ಟವರಲ್ಲ, ಆ ಮನಸ್ಸು ಆ ರೀತಿ ಮಾಡ್ತದೆ.
ಅಂದ್ರೆ ಈ ಜಾಗ ಅಲ್ಲಿರೋಂಥವ್ರಿಗೆ ಮನಸ್ಸು ಆ ರೀತಿ ಪ್ರೇರೇಪಿಸುತ್ತೆ ಅಷ್ಟೇನೆ. ಬಟ್ ಅವರು ಬೈ ಬರ್ತ್ ಕೆಟ್ಟವ್ರು ಆಗಿರಲ್ಲ.
ಹೌದು ಹೌದು ಹೌದು,
ಅಲ್ಲಿರೋಂಥ ಪಂಚಭೂತಗಳು ಅವ್ರ ಆ ರೀತಿ ಆಕ್ಟಿವ್ ಮಾಡುತ್ತೆ.
ಮಾಡ್ತದೆ. ಅದೇ ಮನೆನೇ ದೇವಸ್ಥಾನ.
ಹ್ಮ್ ಹೌದು.
ಓಕೆ, ಈ ರೀತಿ ಯಾವ ಡಿಫೆಕ್ಟ್ ಆಗುತ್ತೋ ಆ ರೀತಿಯ ವ್ಯಕ್ತಿಗಳಿಗೆ ಫೋಕಸ್ ಜಾಸ್ತಿ ಮಾಡ್ತದೆ.
ಮನ್ ಅದೇ ರೀತಿಯ ಮನಸ್ಸನ್ನು ಒಂದಿದು ಕೊಡುತ್ತೆ ಅದು.
ಹೌದು, ಈ ರೀತಿ ಅದು ಹೆಚ್ಚು ಯಾರಿಗ್ ಮಾಡ್ತದೆ ಅಂದ್ರೆ ಅದ್ರಲ್ಲೂ ಕೂಡ ಈ ನಾನು ಹೇಳಿದ್ನಲ್ಲ ಹೆಸರಿಗೆ ತಕ್ಕ ಬಾಗಿಲು ಅಂತ, ಪಾಪ ಬಾಬಾಮ ವಾಯು ಮೂಲೆ ಇವ್ರಿಗೆ.
ಲೇಡೀಸ್ಗೆ ಇಲ್ಲಿ ಮಕ್ಕಳು ಮಕ್ಕಳು ಹಾ ಅವ್ರಿಗೆ ಫಸ್ಟ್ ಅವ್ರಿಗೆ ಎಫೆಕ್ಟ್ ಆಗುತ್ತೆ ಈ ಮೂಲೆ.
ಹೌದು
ಆಮೇಲೆ ಇದ್ರದ ಆಪೋಸಿಟ್ ಅಂದ್ರೆ ಅಗ್ನೇಕ ಇಲ್ಲಿ ಕಾಕ ಗಾಗ ಬರುತ್ತೆ, ಅವ್ರಿಗೆ ಎಫೆಕ್ಟಿವ್ ಆಗುತ್ತೆ.
ಹೌದು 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 ಮತ್ತೆ ಹೌದು. ಆದ್ರೆ ಎಲ್ಲ ಈ ಈ ದ್ವಿಸ್ವಭಾವ ವ್ಯಕ್ತಿಗಳಿಗಾಗುತ್ತೆ.
ಅಂದ್ರೆ ಕಾರ್ನರ್ಸ್ ಕಾರ್ನರ್ಸ್ ರಾಶಿಗಳೇ ದಿವ್ ಸ್ವಭಾವ ಅಲ್ವಾ, ಮಧ್ಯದಲ್ಲಿ ಅವ್ರಿಗೆ ಅಷ್ಟು ಎಫೆಕ್ಟಿವ್ ಆಗಲ್ಲ, ಆಗೋಂಥದ್ದು ದಿವ್ ಸ್ವಭಾವಗಳು ಕಾರ್ನರ್ಸ್ ರಾಶಿ.
ಹೌದು, ದ್ವಿಸ್ವಭಾವ, ಹೌದು, ಏಕ ಸ್ವಭಾವ ಮಧ್ಯದಲ್ಲಿರುವಂತವ್ರಿಗೆ. ಹೌದು ಹೌದು, ಇಷ್ಟೇ ಸೀಕ್ರೆಟ್, ರೈಟ್?
ಹಾ ಸರಿ.
ಓಕೆ, ಇನ್ನೇನಾದ್ರು ಪ್ರಶ್ನೆ ಇದೆಯಾ? ಇನ್ನೇನಾದ್ರು ಕೇಳಿದಾರ ವೀಕ್ಷಕರು?
ಆ ಇಷ್ಟೇ ಗುರುಗಳೇ ಸಿಕ್ಕಿದ್ದು. ಮೊದ್ಲೇ ಮತ್ತೆ ಏನಾದ್ರು ನಾನು ಕಮೆಂಟ್ ಅಲ್ಲಿ ಸಿಕ್ಕಿದ್ರೆ ನಾನು ಪ್ರಶ್ನೆ ಬಂದು ಕೇಳ್ತೀನಿ.
ಹಾ, ಆಯ್ತು.
ಆ ವೀಕ್ಷಕರೇ, ಯಾರು ಈ ಪ್ರಶ್ನೆ ಕೇಳಿದ್ದೀರಾ, ಮೇ ಬಿ ನಿಮ್ಗೆ ಆನ್ಸರ್ ಸಿಕ್ಕಿದೆ ಅನ್ಕೊಳ್ತೀನಿ. ದಯವಿಟ್ಟು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ಇದನ್ನು ಕಲ್ತು ನಾಲ್ಕು ಜನಕ್ಕೆ ಹೆಲ್ಪ್ ಆಗೋ ತರ ಮಾಡಿ.
ಓಕೆ ವೀಕ್ಷಕರೇ, ಈಗ ಈ ಇವ ನೀವು ಯಾವುದೇ ಒಂದು ಪ್ರಶ್ನೆ ಕೇಳ್ಬೇಕಂದ್ರೂ ಈ ವರ್ತೂರು, ಈ ಗುಂಜೂರು, ಈ ಈ ಕಡೆ, ಓಕೆ, ವೈಟ್ ಫೀಲ್ಡ್ ಈ ಕಡೆ ಇವ್ರು ಸಿಗ್ತಾರೆ, ಎನಿ ಟೈಮ್ ಸಿಗ್ತಾರೆ.
ನಮಸ್ಕಾರ.
ಯಾವುದೇ ಒಂದು ಡೌಟ್ ಅನ್ನ ಕೇಳ್ಬೋದು. ಇವರ number
Eight one four seven
eight one four seven eight three nine seven double nine ಈ ನಂಬರ್ಗೆ ನೀವು ಕಾಲ್ ಮಾಡಿ ಇವರು ಅಪಾಯಿಂಟ್ಮೆಂಟ್ ತಗೋಬಹುದು.
eight three nine seven double nine.
ಇವರು ನಿಮಗೆ ಯಾವುದೇ ರೀತಿಯ ವಾಸ್ತು ದೋಷ ಇದ್ರೂ ನಿಮಗೆ ಬಂದು ತೋರಿಸ್ತಾರೆ, ಸರಿ ಮಾಡಿಕೊಂಡು ನಿಮ್ ಜೀವನ ಸುಖಮಯವಾಗಿ ರೆಡಿ ಮಾಡ್ಕೊಬಹುದು ಅಂತ ನಾನು ಈ ಒಂದು ವಿಶಾಲ ವಾಸ್ತು ಕಡೆಯಿಂದ ನಾನು ಇವ್ರಿಗೆ ರೆಕಮೆಂಡೇಶನ್ ಮಾಡ್ತಿದ್ದೀನಿ. ಯಾಕಂದ್ರೆ ಸುಮಾರು ಮನೆಗಳನ್ನ ನಾನು ಇವರು ವೀಕ್ಷಣೆ ಮಾಡಿದ್ದಾರೆ, ನನಗೆ ಕೆಲವೊಂದು ವಿಚಾರಗಳನ್ನ ಡಿಸ್ಕಸ್ ಮಾಡಿ ಕೂಡ ನನ್ನ ಹತ್ರ ಕನ್ಫರ್ಮೇಶನ್ ಮಾಡ್ಕೊಂಡಿದ್ದಾರೆ. ಆ ಉದ್ದೇಶದಿಂದ ನನಗೆ ನಂಬಿಕೆಯಿಂದ ನಾನು ಹೇಳ್ತಾ ಇದ್ದೇನೆ. ಓಕೆ, ಇವರ ಹೆಸರು ಕೋಮಲ ಅಂತ ಹೇಳಿ. ಓಕೆನಾ? ಸೊ ಇದನ್ನ ಈ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಶೇರ್ ಮಾಡಿ ದಯವಿಟ್ಟು, ನಾಲ್ಕು ಜನಕ್ಕೆ ಈ ವಿಚಾರಗಳು ಗೊತ್ತಾಗ್ಲಿ. ಅವರವರು ವಿಡಿಯೋಗಳು ನೋಡ್ಕೊಂಡು ನೀವು ನೀವು ಚೇಂಜ್ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಚೇಂಜ್ ಮಾಡ್ಕೊಬೋದು. ಇದು ನೋಡಿದ್ರೆ ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಓಕೆನಾ? ವಿಷ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.